ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 ಭಕ್ತಿ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ವಿಷಯ ಅಂದ್ರೆ ಈ ಸಹಜವಾಗಿ ನಾವು ಹೋಮಗಳು ಭಕ್ತಿಯಿಂದ ಮಾಡ್ತಾ ಇರ್ತೀವಲ್ವಾ, ಅಂದ್ರೆ ಈ ಹೋಮ ಮಾಡುವಾಗ ನಾವು ಈ ಒಂದನ್ನ ಅದಕ್ಕೆ ಹಾಕ್ಬಿಟ್ಟು ಮತ್ತೆ ಅದನ್ನ ಸೇಕರಣೆ ಮಾಡಿ ನಾವು ದುಡ್ಡು ಇಡುವಂತ ಪ್ಲೇಸಲ್ಲಿ ಅದನ್ನ ಜೋಪಾನವಾಗಿ ಇಟ್ಕೊಂಡ್ರೆ ಲಕ್ಷ್ಮೀದೇವಿ ಹಾಗೆ ಬರ್ತಾ ಇರ್ತಾಳೆ, ನಮ್ಮ ಮನೆಗೆ ತರಳಿ ಬರ್ತಾ ಇರ್ತಾಳೆ. ಅದು ಏನಪ್ಪಾ ಅಂದ್ರೆ ಕಾಯಿನ್ಸ್. ಅದು 1 ರುಪಿ ಕಾಯಿನ್ ಆಗ್ಬೋದು, 5 ರುಪಿ ಕಾಯಿನ್ಸ್ ಆಗ್ಬೋದು. ನಾವು ಹೋಮದಲ್ಲಿ ಹಾಕ್ತೀವಿ ಅಥವಾ ಬೇರೆಯವರ ಹೋಮಕ್ಕೆ ಹೋದಾಗ ಅಲ್ಲಿ ಹಾಕ್ಬಿಟ್ಟು ತಗೊಂತೀವಿ, ಈ ತರ ಮಾಡ್ತೀವಲ್ಲ, ಅದನ್ನ ತೊಳೆಯೋದೇನ್ ಬೇಡ. ಅದು ಬಿಸಿ ಆದ್ಮೇಲೆ ಸೇಕರಣೆ ಮಾಡ್ಬಿಟ್ಟು ಅದು ನೀವು ದುಡ್ಡು ಎಲ್ಲಿಡ್ತೀರಾ ಅಂದ್ರೆ ಕಾಸು, ಹಣಕಾಸು ಎಲ್ಲಿಡ್ತೀರಾ ಅಲ್ಲಿ ಅದನ್ನ ಇಟ್ಬಿಟ್ಟು ಜೋಪಾನವಾಗಿ ನೋಡ್ಕೊಳ್ಳಿ. ನಿಮ್ಮ ಧನ ಸಮೃದ್ಧಿ ಅನ್ನೋದು ಆಟೋಮೆಟಿಕಲಿ ನಡೆಯುತ್ತೆ. ಅದೇ ರೀತಿ ನಾಳೆ ವಿಶೇಷ ದಿನ ಇದೆ ಅಲ್ವಾ, ಅದಕ್ಕೋಸ್ಕರ ಹೋಮ ಯಾರೇ ಮಾಡೋರಿದ್ರು ಈ ತರ ಸೇಕರಣೆ ಮಾಡಿ ಇಟ್ಕೊಳ್ಳಿ. ನಾಳೆ ವಿಶೇಷ ದಿವಸ.